Hello friends, welcome back to my YouTube channel. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅಂತ ಭಾವಿಸಿದ್ದೀನಿ. ಸೊ ಇವತ್ತು ನಿಮಗೆ ಸಿಂಪಲ್ಲಾಗಿ ಡಿಫ್ರೆಂಟ್ ಚಿತ್ರಾನ್ನ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಫಸ್ಟ್ ಬನ್ನಿ. ಫಸ್ಟು ನಾನು ಇಲ್ಲಿ ಬಾಣಲಿಗೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಹಾಕಿದ ಮೇಲೆ ಕಡಲೆ ಬೀಜನ ಹುರ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಏನಕ್ಕಂತ ಹೇಳ್ತೀನಿ, ಓಕೆನಾ? ಸಪ್ರೇಟು ಫುಲ್ ಎತ್ತಿಟ್ಕೊಂಡಾದ್ಮೇಲೆ ಇಲ್ಲಿ ನಾನು ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣ್ಸಿನ್ಕಾಯಿ, ಸಾಸಿವೆ ಇದಿಷ್ಟು ಹಾಕಿ ಅದನ್ನು ಎಣ್ಣೆಯಲ್ಲಿ ಸ್ವಲ್ಪ ಕಲರ್ ಬರಬೇಕು ಉದ್ದಿನಬೇಳೆ ಎಲ್ಲ. ಮತ್ತು ನಾವು ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕಿ, ನೀವು ಸಣ್ಣದಾಗನ ಕಟ್ ಮಾಡಿದ್ರೆ ದೊಡ್ಡದಾಗನ ಹಾಕ್ಬೋದು. ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕಿದ್ರೆ ಈರುಳ್ಳಿ ಬೇಗ ಕಲರ್ ಬರುತ್ತೆ ಮತ್ತು ಬೇಗ ಕೂಡ ಬೇಯುತ್ತೆ. ಮತ್ತು ಇಲ್ಲಿ ನಾನಿಲ್ಲಿ 3 ಟೊಮೊಟೊ ತೊಗೊಂಡಿದ್ದೀನಿ. ನಾನು ಟೊಮೊಟೊನ ತುರಿದು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಿಮಗೆ ಕಟ್ ಮಾಡಬೇಕಂದ್ರೆ ನೀವು ಹಾಕ್ಕೋಬೋದು. ನಾನಿಲ್ಲಿ ತುರಿದು ಹಾಕ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಬೆಂದಾದಮೇಲೆ, ಅದ್ರ ಜಾಸ್ತಿ ಬೇಯಿಸ್ಬಾರ್ದು ಈರುಳ್ಳಿ, ಸ್ವಲ್ಪ ಲೈಟಾಗಿ ಬೆಂದಮೇಲೆ ನಾವೇನು ತುರಿದಿಟ್ಟಿದ್ದೀವಲ್ಲ ಟೊಮೊಟೊ ಹಾಕಿ ಅದು ಸುತ್ತು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ಅದು ತಳ ಹಿಡಿಬಾರ್ದು ನೋಡಿ, ಕಲರ್ ಚೇಂಜ್ ಆಗುತ್ತೆ ಮತ್ತು ಟೊಮೊಟೊ ಚೆನ್ನಾಗಿ ಬೇಯುತ್ತೆ. ಬೆಂದಾದಮೇಲೆ ಇಲ್ಲಿ ಚಿತ್ರಾನ್ನಕ್ಕೆ ನಾವಿಲ್ಲಿ ಅರಿಶಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಹಾಕಿದ್ಮೇಲೆ ನಾನಿಲ್ಲಿ 2 ನಾಟಿ ಮೊಟ್ಟೆ ತೊಗೊಂಡಿದ್ದೀನಿ. ನಿಮಗೆ ಯಾವುದು ಸಿಗುತ್ತೋ ನೀವು ಅದನ್ನು ತೆಗೆದು ಹಾಕೋಬೋದು. ನಾನಿಲ್ಲಿ 2 ಮೊಟ್ಟೆ ಹಾಕಿದ್ದೀನಿ. 2 ಮೊಟ್ಟೆ ಹಾಕಿ ಚೆನ್ನಾಗಿ ಮಸಾಲೆ ಈರುಳ್ಳಿ ಒಳಗೆ ಅದು ಚೆನ್ನಾಗಿ ಹೊಂದ್ಕೋಬೇಕು. ಅಂದ್ಕೊಳ್ಳೋವರೆಗೂ ನೀವು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಾದಮೇಲೆ ನಾನಿಲ್ಲಿ ಅದು ಮೊಟ್ಟೆಗೆ ನಾನಿಲ್ಲಿ ಸ್ವಲ್ಪ 1/4 ಸ್ಪೂನು ಅರಿಶಿನ ಹಾಕಿ ಮೆಣಸು ಪುಡಿ ಹಾಕಿದ್ದೀನಿ. 1/4 ಸ್ಪೂನ್ ಮೆಣಸು ಪುಡಿ ಹಾಕಾದ್ಮೇಲೆ ಅದು ಚೆನ್ನಾಗಿ ಹೊಂದ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ಕಲಿಸ್ಕೋಬೇಕು, ಆ ಕೌಸೆಲ್ಲ ಹೋಗುತ್ತೆ. ಮತ್ತು ಇಲ್ಲಿ ನಾನಿಲ್ಲಿ ಕೊತ್ತಂಬರಿ ಮತ್ತು ಪುದೀನ ಎರಡೂ ಹಾಕಿದ್ದೀನಿ. ಎರಡೂ ಹಾಕಬೇಕಾಗತ್ತೆ. ಸೊ ಎರಡು ಹಾಕಿದ್ಮೇಲೆ ಮತ್ತೆ ಇನ್ನೊಂದು ಸತಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಪುದೀನ ಎಲ್ಲ ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಈಗ ನಾವು ಫಸ್ಟ್ ಹುರಿದಿಟ್ಟಿದ್ದೀವಲ್ಲ ಕಡಲೆ ಬೀಜ, ಇದನ್ನು ಈಗ ಕೊನೆಯದಲ್ಲಿ ಹಾಕಬೇಕು. ಯಾಕಂದರೆ ಫಸ್ಟೇ ಹಾಕಿದ್ರೆ ನಾವು ಅದು ಮತ್ತೆ ಎಣ್ಣೆಯಲ್ಲಿ ಹುರಿತಾ ಹುರಿತಾ ಸಾಫ್ಟಾಗೋಗುತ್ತೆ, ಮೆತ್ತಗಾಗೋಗುತ್ತೆ. ಕಡಲೆ ಬೀಜ ತಿನ್ನುವಾಗ ಕ್ರಿಸ್ಪಿನೆಸ್ ಇರಲ್ಲ. ಅದಕ್ಕೋಸ್ಕರ ನಾವು ಚಿತ್ರಾನ್ನ ಯಾವುದೇ ಮಾಡೋವಾಗೂ ಕಡಲೆ ಬೀಜನ ಲಾಸ್ಟಲ್ಲಿ ನಾವು ಕಲಿಸ್ಕೊಂಡ್ರೆ ಅದು ತಿನ್ನುವಾಗೂ ಕ್ರಿಸ್ಪಿನೆಸ್ ಆಗಿರುತ್ತೆ. ಈಗ ನಿಮಗೆ ಬೇಕಂದರೆ ಸ್ವಲ್ಪ ಗೊಜ್ಜು ಎತ್ತಿಟ್ಕೋಬೋದು, ಇಲ್ಲ ನೀವೆಲ್ಲ ಗೊಜ್ಜಿಗೂ ಅನ್ನ ಹಾಕಿ ಬಿಸಿ ಬಿಸಿ ಅನ್ನ ಈಗ ರೆಡಿ ಮಾಡಿದೆ ಅನ್ನ ಹಾಕಿ ಕಲಸಿದ್ರೆ ಮೇಲಿಂದ ಕ್ಲೀನಾಗಿ ನಿಮಗೀಗ ಉಪ್ಪು ಕಮ್ಮಿ ಆಯ್ತಂದರೆ ನೀವೀಗ ಉಪ್ಪು ಹಾಕ್ಕೋಬೋದು. ಸ್ವಲ್ಪ ಸ್ವಲ್ಪ ಗೊಜ್ಜು ಹಾಕಿ, ಇಲ್ಲ ನೀವು ಎತ್ತಿಟ್ಕೋಬೋದು ಗೊಜ್ಜು, ಒಟ್ಟಿಗೆ ಕಲಿಸ್ತೀನಿ ಅಂದರೆ ಕಲಿಸ್ಕೋಬೋದು. ಕಲಸಾದ್ಮೇಲೆ ನೋಡಿ ಬಿಸಿ ಬಿಸಿಯಾದ ಮೊಟ್ಟೆ ಚಿತ್ರಾನ್ನ ರೆಡಿ ಆಯಿತು. ಸೊ ಡಿಫ್ರೆಂಟಾಗಿದೆ. ಒಂದೇ ಥರ ಚಿತ್ರಾನ್ನ ತಿಂದು ಬೇಜಾರಾಗಿದ್ದರೆ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಂದ ದೊಡ್ಡವ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ನಾನು ಮಾಡಿ ಟಿಫನ್ ಕಟ್ಟಿದ್ದೀನಿ, ಮಕ್ಕಳೆಲ್ಲ ಖುಷಿಯಾಗಿ ತಿಂದರು. ಸೊ ಹೇಗಿತ್ತಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿದೆ ಮಾತ್ರ ಮರಿಬೇಡಿ.